ಬಸ್ ಪ್ರಯಾಣ ದರ ಒಂದು ಸಲ ಹೆಚ್ಚಳ ಆಗಿದೆ ಸರ್ ನನ್ನ ಗ್ಯಾರಂಟಿ ಬಗ್ಗೆ ಕೊಟ್ಟು ಈ ಥರ ಒಂದು ಕಡೆ ಕೊಟ್ಟು ಒಂದು ಕಡೆ ಸುರಿಗೆ ಭಾಗ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಜನ ಆರೋಪ ಮಾಡ್ತಾಯಿದ್ದೆ ಸರ್ ನನ್ನ ಸರ್ಕಾರ ನಾನು ಹಿಂದಿನ ಸರ್ಕಾರದಲ್ಲಿ ಸಹಕಾರಿ ಮಂತ್ ಸಾರಿಗೆ ಮಂತ್ರಿ ಆಗಿದ್ದೆ ಇದು ಸುಮಾರು ಹದಿನೈದು ವರ್ಷದಿಂದ ಬಸ್ ದರ ಏರಿಕೆ ಆಗಿಲ್ಲ ಹದಿನೈದು ವರ್ಷದ ಹಿಂದೆ ಡೀಸಲ್ ಏನಿತ್ತು ಇವತ್ತೇನು ಹದಿನೈದು ವರ್ಷದ ಹಿಂದೆ ಒಂದು ಬಸ್ಸಿನ ಬೆಲೆ ಏನಿತ್ತು ಇವತ್ತೇನಿದೆ ಹದಿನೈದು ವರ್ಷದ ಹಿಂದೆ ಟಯರ್ ಬೆಲೆ ಏನಿತ್ತು ಇವತ್ತೇನಿದೆ ಹದಿನೈದು ವರ್ಷದಿಂದ ಸ್ಪೇರ್ ಪಾಟದ ಬೆಲೆಗಳೇನಿದ್ದು ಈಗೇನಿದೆ ಹಿಂದೆ ನಾನು ಸಚಿವನಿದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೂಡ ಬಸ್ ದರವನ್ನು ಸ್ವಲ್ಪ ಮಟ್ಟಿಗೆ ಏರ್ಸಿರ್ತಕ್ಕಂಥದ್ದು ಬಹುತೇಕ ಅವರು ಬಿ ಜೆ ಪಿ ಅವರಿಗೆ ನೆನಪಿಲ್ಲ ಅಂತ ನಾನು ತಿಳ್ಕೊಂಡೆ ಈಗ ಅನಿವಾರ್ಯವಾಗಿ ಡೀಸೆಲ್ ರೇಟ್ ಕಡಿಮೆ ಅಂತ ಹೇಳಿರಿ ಇಲ್ಲಿ ಕಡಿಮೆ ಮಾಡಿಸೋಣ ಕೇಂದ್ರ ಸರ್ಕಾರದಲ್ಲಿ ಡೀಸೆಲ್ ರೇಟ್ ಕಡಿಮೆ ಅಂತ ಹೇಳಿ ಒಂದು ಕೆಲಸ ಮಾಡಂತೇಳಿ ಡೀಸೆಲ್ ರೇಟು ಇವತ್ತೇನಿದೆ ತೊಂಬತ್ತು ರೂಪಾಯಿ ಇದೆ ಅದನ್ನು ಐವತ್ತು ರೂಪಾಯಿ ಮಾಡೋಕ್ಕೆ ಅವಕಾಶ ಇದೆ ಟ್ಯಾಕ್ಸ್ ಬಿಟ್ಬಿಡು ಅಂಥೇಳಿ ಈ ಬಸ್ಗಳಿಗೆ ಏನು ನಾವು ಸಾಮಗ್ರಿಗಳನ್ನು ಟೈರು ಬಸ್ಸು ಡೀಸಲ್ ಏನು ಖರೀದಿ ಮಾಡ್ತವಲ್ಲ ಇದ್ರ ಮೇಗಿಂದ ಜಿ ಎಸ್ ಟಿ ತೆಗಿ ಹೇಳಿಬಿಡಿ ಬಸ್ ಖರೀದಿ ಮೇಗಿಂದ ಜಿ ಎಸ್ ಟಿ ಬಸ್ಗಳ ಟೋಲ್ ನಾಕಾದಲ್ಲಿ ಓಡ್ತಕ್ಕಂಥ ಟೋಲ್ ನಾಕದ್ದು ಫೀ ಅದ್ರ ಟಯರು ಅದರ ಏನಿದಾವಲ್ಲ ಅದ್ರ ಮ್ಯಾಗಿಂದ ಜಿ ಎಸ್ ಟಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿದರೆ ನಾವು ಬಸ್ ದರ ಇದ್ದದ ಕಡಿಮೆ ಮಾಡಲಿಕ್ಕೆ ನಾವು ಸಾರಿಗೆ ಸಚಿವರಿಗೆ ಸಲಹೆ ಕೊಡ್ತೀವಿ